ಹೌದು ಗೈಸ್, ಕಿಚ್ಚರವರು ಈ ಮಟ್ಟಿಗೆ ಕೋಪ ಮಾಡಿಕೊಂಡು ಇವತ್ತಿನ ಒಂದು ಪಂಚಾಯತ್ನ ಶುರು ಮಾಡ್ತಾರೆ ಅಂತ ನಾವು ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ನಂತರ ರಕ್ಷಿತಾರವರು ಕಿಚ್ಚರವ್ರಿಗೆ ಈ ರೀತಿ ಮಾತಾಡ್ತಾರೆ ಅಂತ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಆ ರೀತಿ ಮಾತಾಡಿದ್ದಾರೆ. ಯಾವ ರೀತಿ ಮಾತಾಡಿದ್ರು ಏನು ಅಂತೆಲ್ಲ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, bell icon click ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಬೇಕು ಅಂದರೆ description Telegram channel ಇದೆ, ಅಲ್ಲಿ ಜಾಯ್ನ್ ಆದರೆ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಸಿಗುತ್ತೆ. ಹೌದು ಗೈಸ್, ಕಿಚ್ಚರ್ ಅವರು ಪಂಚಾಯಿತಿಯಲ್ಲಿ ಮನೆ ಮಂದಿಗೆ ಕೇಳ್ತಾ ಇದ್ದಾರೆ, ಅಂದರೆ ಯಾರು ನಾಮಿನೇಟ್ ಆಗಿರೋ ಆ ಟೀಮ್ಗೆ ಕೇಳ್ತಾ ಇದ್ದಾರೆ, ನಿಮ್ಮ ಟೀಮ್ನಲ್ಲಿ ಒಬ್ಬರು ಸ್ಲೀಪರ್ ಸೆಲ್ ಥರ ಒಬ್ಬರು ಇದ್ದರು, ಯಾರು ಅಂತ ಗೊತ್ತಾ ಅಂತ ಕೇಳಿದಾಗ ರಕ್ಷಿತಾ ರಕ್ಷಿತಾ ಅಂತ ಕೆಲವರು ಹೇಳ್ತಾರೆ. ಹೌದು ಅಂತ ಹೇಳಿ ಗಿಲ್ಲಿ ಯಾವ ರೀತಿ ಅವ್ರಿಗೆ ಹೋಗು ಬಿಡಬೇಡ ಅಂತೆಲ್ಲ ಅವ್ರನ್ನ ಪ್ರೇರೇಪಿಸಿದ್ರು ಆ ವಿಡಿಯೋನ ತೋರಿಸ್ತಾರೆ. ಆ ವಿಡಿಯೋ ತೋರಿಸಿದಾಗ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಕೂಡ ಒಂದು ರೀತಿ ಸಪ್ಕ ಆಯ್ತಾರೆ ಮತ್ತು ಗಾಬರಿ ಆಯ್ತಾರೆ ಅಂತಲೇ ಹೇಳ್ಬೋದು. ಸೊ ಅವಾಗ ಕಿಚ್ಚರ್ ಅವ್ರು ಕೇಳ್ತಾರೆ, ನೀವಿಬ್ಬರೂ ಕೂಡ ಸೇರಿಕೊಂಡು ಈ ರೀತಿ ಎಲ್ಲರಿಗೂ ಇರಿಟೇಟ್ ಮಾಡಲಿಕ್ಕೆ ಮಾಡ್ತೀರಾ ಅಂತ ಕೇಳಿದಾಗ ಹೌದು ಅಂತ ಒಪ್ಕೋತಾರೆ. ಸೊ ಆ ರೀತಿ ಹೌದು ಅಂದಾಗ ಕಿಚ್ಚರ್ ಅವ್ರಿಗೆ ಇನ್ನೂ ಕೂಡ ಪಿತ್ತ ನೆತ್ತಿಗೇರುತ್ತೆ ಅಂತಲೇ ಹೇಳ್ಬೋದು. ನೀವು ನಿಮ್ಮ ಟೀಮ್ಗೆ ಯಾಕೆ ಆ ರೀತಿ ಮಾಡ್ತೀರಾ? ನೀವು ಗೆದ್ದಿರೋ ಟಾಸ್ಕು ನೀವೆಲ್ಲ ಸೇಫ್ ಆಗಬೇಕು, ಅದನ್ನು ಬಿಟ್ಟು ಕರೆಕ್ಟಾಗಿ ನಿರ್ಧಾರ ತಾಳ್ದಲೇ ಯಾರೋ ಏನೋ ಹೇಳಿದ್ರು ಅಂತ ಅದನ್ನ ಯಾಕೆ ಕೇಳ್ತೀರಾ ಅಂತೆಲ್ಲ ಬಾಯಿ ಬಂದಂಗೆ ಒಂದು ರೀತಿ ಮಾತಾಡ್ತಾ ಇದ್ದಂಥ ರಕ್ಷಿತಾಗೆ ಕಿಚ್ಚರ್ ಅವರು ಖಡಕ್ಕಾಗೆ ಆನ್ಸರ್ ಮಾಡ್ತಾ ಇದ್ದಾರೆ, ಕ್ವಶನ್ನು ಕೂಡ ಕೇಳ್ತಾ ಇದ್ದಾರೆ, ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಒಂದು ರೀತಿ ರಕ್ಷಿತಾ ಗಲಿಬಿಲಿ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚರ್ ಅವರ ಮಾತಿಗೆ ಮಾತು ಕೊಡೋಕೆ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ನಂತರ ಗಿಲ್ಲಿಯೂ ಕೂಡ ಬೈತಾ ಇದ್ದಾರೆ. ಹೌದು ಗೈಸ್, ಆಪೋಸಿಟ್ ಟೀಮ್ನವರು ಕಷ್ಟಪಟ್ಟು ಆ ಒಂದು ಟಾಸ್ಕ್ನ ಗೆದ್ದರೆ ಅವರು ಸೇವ್ ಆಗಬೇಕು ಅಂತ ಅವ್ರಿಗೂ ಆಸೆ ಇರುತ್ತೆ. ನೀನು ಹೇಳ್ಕೊಡೋ ಈ ರೀತಿ ಒಂದು ಟ್ರಿಕ್ಸಿಂದ ಅವಳು ಆ ರೀತಿ ಆಡ್ತಾ ಇದ್ದಾಳೆ ಅಂತ ಗಿಲ್ಲಿಯವರು ಕೂಡ ಸರಿಯಾಗಿ ಕ್ಲಾಸ್ ತಗೋತಾ ಇದ್ದಾರೆ. ಸೊ ಆ ರೀತಿ ಅವರು ಡಿಸ್ಕಷನ್ ಮಾಡ್ಬೇಕಾದ್ರೆ ನಿಮ್ದು ಏನಿದೆ ಆ ರೀತಿ ನೋಡಿಕೊಂಡು ನೀವು ಸುಮ್ಮನೆ ಇರಬೇಕು ಅಂತೆಲ್ಲ ಕೂಡ ಬುದ್ಧಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತೆಲ್ಲ ಆ ರೀತಿ ಅತಿ ಮಾಡಬೇಡ ಗಿಲ್ಲಿ, ನಿನ್ನ ಕಾಮಿಡಿ ಚೆನ್ನಾಗಿದೆ, ಸೊ ಅದೇ ರೀತಿ ಮೇಂಟೈನ್ ಮಾಡ್ಕೊಂಡೋಗು, ಎಲ್ಲಿ ಕಾಮಿಡಿ ಮಾಡ್ಬೇಕು ಅಲ್ಲಿ ಮಾಡು, ಎಲ್ಲೆಲ್ಲೋ ಮಾಡೋಕೆ ಹೋಗ್ಬೇಡ ಅಂತೆಲ್ಲ ಬುದ್ಧಿ ಹೇಳ್ತಾ ಇದ್ದಾರೆ. ನಂತರ ರಕ್ಷಿತಾ ಇದ್ದವ್ರು ಕೇಳ್ತಾ ಇದ್ದಾರೆ, ಸರ್ ನಾವು ಇರಿಟೇಟ್ ಮಾಡಿದ್ವಿ ಅಂತ ನಿಮ್ಗೆ ಎಲ್ಲಿ ಅನ್ನಿಸ್ತು? ನನಗೆ ಎಲ್ಲಿ ಅನ್ನಿಸ್ತು ಅಂದರೆ ಇಷ್ಟವರೆಗೂ ಸುಮ್ಮನಿದ್ದೆ, ಯಾವಾಗ ನನಗೆ ಪಿತ್ತ ನತ್ತಿಗೇರ್ತು ಆವಾಗ ಅನ್ನಿಸ್ತು ಅಂತ ಅಲ್ಲೇ ಅವ್ರಿಗೆ ಕೌಂಟ್ರು ಕೊಡ್ತಾರೆ. ರಕ್ಷಿತಾ ನೋಡಿ, ನನಗೆ ಎರಡು ರೀತಿ ನಗು ಇದೆ, ಒಂದು ರೀತಿ ನನ್ನ ಹೃದಯ ತುಂಬಿ ನಾನು ನಗ್ತಾ ಇರ್ತೀನಿ, ಮತ್ತೊಂದು ರೀತಿ ನಾನು ಡಿಫ್ರೆಂಟಾಗಿ ಬೇರೆ ರೀತಿ ನಗ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ನಾನು ಯಾಕೆ ನಗ್ತಾ ಇದ್ದೀನಿ ಏನು ಅಂತ. ನೀವು ಈ ರೀತಿ ಎಲ್ಲ ಆನ್ಸರ್ ಮಾಡ್ತೀರ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ, ಇವಾಗ ನೀವು ಏನು ಯಾವ ರೀತಿ ಆನ್ಸರ್ ಮಾಡ್ತೀರ ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಅಂತೆಲ್ಲ ಕಿಚ್ಚರ್ ಅವರು ಎಲ್ಲರ ಮುಂದೆ ಹೇಳ್ತಾರೆ. ಎಲ್ಲರೂ ಕೂಡ ಹೌದು ಸರ್, ನಾವು ಹೇಳ್ದಾಗೆ ರಕ್ಷಿತಾಗೆ ಎರಡು ಮುಖ ಇದೆ, ಹಾಗೆ ಹೀಗೆ ಅಂತ ರಕ್ಷಿತಾ ಮೇಲೆ ಆ ವಾದ ವಿವಾದ ಎಲ್ಲ ನಡೀತಾ ಇದೆ. ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ಅದು ಅಶ್ವಿನಿಗೆ ಸಿಕ್ಕಿದೆ, ಇದಂತೂ ಕನ್ಫರ್ಮ್ ಆಗಿದೆ, ಅಶ್ವಿನಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಗೈಸ್. ಇದೇ ರೀತಿ ಅಪ್ಡೇಟ್ಗೋಸ್ಕರ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ನಮ್ಮ ಚಾನಲ್ನ ನೋಡ್ತಾ ಇರಿ. ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದ್ರೆ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ.